ನೆಲಮಂಗಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಎಸ್ಎಂಸಿಇ ಇಂಜಿನಿಯರಿಂಗ್ ಕಾಲೇಜ್ ಅಧ್ಯಕ್ಷರಾದ ಡಿಸಿ ವೇಣುಗೋಪಾಲ್ ಹುಟ್ಟುಹಬ್ಬವನ್ನು ಬೈರನಾಯಕನಹಳ್ಳಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾಲೇಜು ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಅದ್ದೂರಿಯಾಗಿ ಸ್ವಾಗತಿಸಿದರು. ಕಾಲೇಜಿನ ಸಭಾಂಗಣದಲ್ಲಿ ಕೇಕ್ ಕತ್ತರಿಸಿ ತಮ್ಮ ತಂದೆಯಾದ ಚೆನ್ನಿಗಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಈ ವೇಳೆ ಮಾಜಿ ಪಂಚಾಯತ್ ಸದಸ್ಯರಾದ ಡಿಸಿ ವೇಣುಗೋಪಾಲ್, ಯಲಹಂಕ ಜೆಡಿಎಸ್ ಘಟಕದ ಅಧ್ಯಕ್ಷರಾದ ಕೃಷ್ಣಪ್ಪ, ನೆಲಮಂಗಲ ಮಾಜಿ ಶಾಸಕರಾದ ಶ್ರೀನಿವಾಸ್, ಹಿರಿಯ ನಟ ರಾಜೇಶ್, ಪುತ್ರಿ ಯಾದ ರೇಣುಕಾದೇವಿ, ಕಾಲೇಜ್ ಪ್ರಿನ್ಸಿಪಾಲ್ ಜಗದೀಶ್ ಗೌಡ್ರು, ಮುಖಂಡರಾದ ನಾಗಪ್ಪ, ಗುರುಪ್ರಕಾಶ್, ಬೈರೇಗೌಡ ಹಾಗೂ ಕಾಲೇಜು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವೃಂದ ಭಾಗವಹಿಸಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸ ಸಂತೋಷವೇ ಉಡುಗೊರೆಯು.
ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಅವರ ಹೆಸರಿನಲ್ಲೇ ವಿದ್ಯಾಸಂಸ್ಥೆಯನ್ನ ಸ್ಥಾಪನೆ ಮಾಡಿ ರಾಜ್ಯದ ಹ್ಯಾಟ್ರಿಕ್ ಹೀರೋ ಅನ್ಸ್ಕೊಂಡು ಸಚಿವರಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿದಂತಹ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಟ್ಟಂತಹ ಸನ್ಮಾನ್ಯ ಶ್ರೀ ಅಪ್ಪಾಜಿಯವರಾದಂತಹ ಸನ್ಮಾನ್ಯ ಶ್ರೀ ಶ್ರೀ ಚೆನ್ನಿಗಪ್ಪಾಜಿ ಮತ್ತು ಅಮ್ಮನವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ಅವರ ಸುಪುತ್ರರಾದ ಗೋಪಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಮ್ಮೊಂದಿಗೆ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೊಂದಿಗೆ ಹಂಚಿಕೊಳ್ತಕ್ಕಂಥ ಒಂದು ಅವಕಾಶ ಕೊಟ್ಟಂತಹ ಗೋಪಿನಾಥ್ ಅವರಿಗೆ ನನ್ನ ನಮಸ್ಕಾರಗಳನ್ನು ಅರ್ಪಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಂದಿರತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳೇ, ಬಹಳ ಸಂತೋಷ. ಯಾಕೆಂತಂತಂದ್ರೆ ಚೆನ್ನಿಗಪ್ಪಾಜಿಯವರು ಇದ್ದಾಗ ಪ್ರತಿ ವರ್ಷವೂ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಈ ಕಾಲೇಜಿನಲ್ಲಿ ನೆರವೇರಿದ್ರೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವ್ರನ್ನ ಕರೀತಿದ್ದಿತ್ತು ಒಂದು ಪ್ರತೀತಿ.
ಅದರಲ್ಲೂ ವಿಶೇಷವಾಗಿ ನಾನೊಬ್ಬ ವೈದ್ಯಾಧಿಕಾರಿಯಾಗಿ, ತಾಲೂಕು ಆರೋಗ್ಯಾಧಿಕಾರಿಯಾಗಿ ಈ ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸಿ ಮುಂದಿನ ಒಂದು ವಿದ್ಯಮಾನದಲ್ಲಿ ಅಪ್ಪಾಜಿಯವರ ಆಶೀರ್ವಾದದಿಂದ ಎರಡು ಬಾರಿ ನಾನು ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣನವರು ಮತ್ತು ಚೆನ್ನಿಗಪ್ಪಾಜಿ ಇರ್ಬೋದು, ಮತ್ತು ಈ ಕೃಷ್ಣಪ್ಪ ಅವರು ಇರ್ಬೋದು, ಕೃಷ್ಣಪ್ಪ ಅವರು, ಬಿ ಎಂ ಎಲ್ ಕೃಷ್ಣಪ್ಪ ಅವರು ಇರ್ಬೋದು, ಹಿರಿಯ.
ಅನೇಕ ಮಹನೀಯರು, ಗಣ್ಯ ವ್ಯಕ್ತಿಗಳು ಆಸೀನರಾಗಿದ್ದಾರೆ. ಈ ದಿನದ ಕೇಂದ್ರ ಬಿಂದು ವೇಣುಗೋಪಾಲ್ರವರ ಈ ಒಂದು ಹುಟ್ಟುಹಬ್ಬದ ಸಂಭ್ರಮ ಆಚರಣೆ ಜೊತೆಗೆ ನವೆಂಬರ್ ತಿಂಗಳ ನಮ್ಮ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಆಚರಣೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಇಷ್ಟು ಜನ ಮಕ್ಕಳು ಸೇರಿರುವಂಥದ್ದು, ಈ ಒಂದು ಸಂದರ್ಭದಲ್ಲಿ ಅನೇಕ ಪತ್ರಕರ್ತರು ಮತ್ತು ಮೀಡಿಯಾ ಪ್ರಸಾರ ಮಾಡುವ ಎಲ್ಲ ಆತ್ಮೀಯ ಸ್ನೇಹಿತರು ಮತ್ತು ವೇಣುಗೋಪಾಲ್ರವರ ಹಿತೈಷಿಗಳು ಮತ್ತು ಮಿತ್ರರು ಅನೇಕ ಜನ ಬೆಳಿಗ್ಗೆಯಿಂದ, ನಿನ್ನೆ ರಾತ್ರಿಯಿಂದನೇ ಶುರುವಾಗಿದೆ ಅಂತ ಗೊತ್ತಾಯ್ತು ನನಗೆ. ನಿಜವಾಗಲೂ ಇದು ಏನು ತೋರಿಸುತ್ತೆ ಅಂತಂದರೆ ನಮ್ಮ ವೇಣುಗೋಪಾಲ್ರವರ ಒಂದು ವಿಶೇಷತೆ ಅದು. ಯಾಕೆಂದರೆ ಹುಟ್ಟುಹಬ್ಬದಲ್ಲಿ ನಾವು ಸಣ್ಣದಾಗಿ ಒಂದು ಆಚರಿಸ್ಕೊಳ್ಳೋದು, ಒಂದು ಸಂಭ್ರಮ ಪಡೋದು ಎಲ್ಲರಲ್ಲೂ ಇರುವಂಥ ಒಂದು ವಿಚಾರ ಇರಬಹುದು. ಆದರೆ ಅನೇಕ ಸ್ನೇಹಿತರು, ಮಾಧ್ಯಮ ಮಿತ್ರರು, ಅನೇಕ ಗಣ್ಯ ವ್ಯಕ್ತಿಗಳು ಸೇರಿ ಅವ್ರಿಗೆ ಹಾರೈಸೋದು ಅಂತಂದರೆ ನಿಜವಾಗ್ಲೂ ಅದು ಒಂದು ವಿಶೇಷತೆ ಅಂತಂದರೆ ತಪ್ಪಾಗಲಾರ್ದು. ಈ ಒಂದು ಸಂದರ್ಭದಲ್ಲಿ ನಾನು ನನ್ನ ಆತ್ಮೀಯ ಸ್ನೇಹಿತರಾಗಿದ್ದಂಥ ಮತ್ತು ಈ ವಿದ್ಯಾಸಮಯ ಸಂಸ್ಥೆಯ ಫೌಂಡರ್ ಆದಂಥ ಮಾನ್ಯ ಚೆನ್ನಿಗಪ್ಪ ಅವ್ರನ್ನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಬಹಳ ವರ್ಷಗಳ ಕಾಲ ನಾನು ಪೊಲೀಸ್ ಇಲಾಖೆಯಲ್ಲಿ, ನಾನು ನಲವತ್ತು ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ನಾನು ಕೆಲಸ ಮಾಡಿ ನಿವೃತ್ತನಾದೆ. ಆ ಒಂದು ಸಂದರ್ಭದಲ್ಲಿ ಅನೇಕ ವರ್ಷಗಳ ಕಾಲ ನನ್ನ ಜೊತೆ ಮಿತ್ರರಾಗಿ, ನನಗೆ ಮಾರ್ಗದರ್ಶಕರಾಗಿ, ಯಾಕೆಂದರೆ ನನಗಿಂತ ವಯಸ್ಸಿನಲ್ಲಿ ಸ್ವಲ್ಪ ದೊಡ್ಡವರಿದ್ದರು.
ನನಗೆ ಮಾರ್ಗದರ್ಶಕರಾಗಿಯೂ ಸಹ ನನಗೆ.
ಇವತ್ತಿನ ನನ್ನ ಹುಟ್ಟುಹಬ್ಬ ಸಮಾರಂಭ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೂಡ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ವಿದ್ಯಾರ್ಥಿಗಳು, ಕಾಲೇಜ್ ಸ್ಟಾಫ್ಗಳು ಮತ್ತು ನೆಲಮಂಗಲ, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆಯ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಸುಮಾರು ಒಂದು ಮೂರು ಸಾವಿರ ಜನ ರಾತ್ರಿಯಿಂದ ಕೂಡ ಬಂದು ನನಗೆ ಶುಭವನ್ನು ಹಾರೈಸಿ ಅವರ ಎಲ್ಲ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ನಮ್ಮ ತಂದೆ ಚೆಂಗಪ್ಪನವರು, ನನ್ನ ತಾಯಿ ಸಿದ್ಧಗಂಗಮ್ಮನವರ ಪರವಾಗಿ ಎಲ್ಲರೂ ಕೂಡ ನಾನು ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಾನು
ಸರ್, ವಿಶೇಷವಾಗಿ ಒಂದು ಘೋಷಣೆ.
ಇಸ್ವಿಲಿ ನಮ್ಮ ವಿದ್ಯಾಸಂಸ್ಥೆ ಎಮ್ ಟೆಕ್ ಒಬ್ಬ ವಿದ್ಯಾರ್ಥಿ, ಮುಸ್ಲಿಂ ಮುಸ್ಲಿಂ ಮುದ್ದ ವಿದ್ಯಾರ್ಥಿ ಒಬ್ಬ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ಎಮ್ ಟೆಕ್ಗೆ ಫಸ್ಟ್ ರ್ಯಾಂಕ್ ಬಂದು ನಮ್ಮ ಕರ್ನಾಟಕ ರಾಜ್ಯಕ್ಕೇ ಗೋಲ್ಡ್ ಮೆಡಲಿಸ್ಟ್ ಬಂದಂಥ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ. ನಾನು ಅವರು ಊರು ಶಿವಮೊಗ್ಗ ಶಿವಮೊಗ್ಗ ಊರವ್ರದ್ದು, ಅವ್ರನ್ನ ಕರ್ಸ್ಬಿಟ್ಟು ನಾನು ಒಂದು ಲಕ್ಷ ಹಣ ಕೊಟ್ಟು ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ನಾವು ಗೌರವ ಕೊಟ್ವಿ ಅವ್ರಿಗೆ. ಈಗ ಮತ್ತೆ ನನಗೇನು ಆಸೆ ಅಂದರೆ, ಈಗ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರಾನ ಒಂದು ಹೆಣ್ಮಗು ಆಗ್ಬೋದು ಅಥವಾ ಒಂದು ಗಂಡು ಮಗು ಆಗ್ಬೋದು, ಸ್ಟೂಡೆಂಟ್ ಆಗ್ಬೋದು, ಫಸ್ಟ್ ರ್ಯಾಂಕ್ ಬಂದರೆ, ಹೆಣ್ಮಗು ಆದರೆ ಫಸ್ಟ್ ರ್ಯಾಂಕ್ ಬಂದರೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ನಾನು ಕೊಡ್ತೀನಿ ನನ್ನ ತಂದೆ ಪರವಾಗಿ, ತಾಯಿ ಪರವಾಗಿ. ಸ್ಟೂಡೆಂಟ್ ಹಾಂ ಯಾರಾದರೂ ಸ್ಟೂಡೆಂಟಲ್ಲಿ ಫಸ್ಟ್ ರ್ಯಾಂಕ್ ಬಂದರೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ನಾನು.
ರಾಜ್ಯ ಮಟ್ಟದಲ್ಲ ಸರ್?
ವಿದ್ಯಾರ್ಥಿ ಒಬ್ಬರೇ ಅಂತಲ್ಲ, ನಮ್ಮ ಶಿಕ್ಷಕರು, ನಮ್ಮ ಪ್ರಾಂಶುಪಾಲರು, ನಮ್ಮ ಸಿ ಒ ರಾಹುಲ್ ಅವರು, ನಮ್ಮ ಉಪಾಧ್ಯಕ್ಷರಾದ ಅರ್ಜುನ್ ಗೌಡರು, ಎರಡೂ ಸಹಕಾರದಿಂದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನು ಎರಡು ವರ್ಷದಲ್ಲಿ ನಾವು ಮೊದಲನೇ ರ್ಯಾಂಕ್ ಬರೋ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ ನಾವು.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.